Hi guys, welcome back to my channel Pallu Vlogs. ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಇವತ್ತು ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ. ಸೊ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ವಿಶೇಷ ಅಂದರೆ ಇವತ್ತು ದೇವರ ತರಕ್ಕೆ ಹೋಗಬೇಕು. ಈಗ ತಾನೇ ಎದ್ದು ಫ್ರೆಶ್ ಅಪ್ ಆಗಕ್ಕೆ ಹೋಗಬೇಕು. ಸೊ ಅಷ್ಟರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಎಲ್ಲರಿಗೂ good morning, welcome back. So ಈಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಸಿಕ್ಸ್ ಓ ಕ್ಲಾಕ್ಗೆ ಮೆಜೆಸ್ಟಿಕ್ ಹೋಗಬೇಕು ದೇವರ ತರಕ್ಕೆ. ಸೊ ನಿಮ್ಗೆ ಕೇಳಿಸ್ತಿರ್ಬೋದು ಅನಿಸುತ್ತೆ, ಹಾಡೆಲ್ಲ ಹಾಕಿದ್ದಾರೆ, ಕೇಳಿಸ್ತಿದೆಯಾ? ಸೊ ಹಾಡೆಲ್ಲ ಹಾಕಿದ್ದಾರೆ. ಪಪ್ಪನೂ ಎದ್ದು ಇದು ಹಾಕಿದ್ದಾರೆ ಅಲ್ವಾ ಟೆಂಟು, ಅಲ್ಲಿ ಹೋಗಿದ್ದಾರೆ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡ್ಕೊ ಬನ್ನಿ. ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದಿದ್ದೀನಿ. ನಾನು ಈ ಥರ ಯೆಲ್ಲೋ ಕಲರ್ ಸ್ಯಾರೀಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಗೌನು. ಸೊ ಬ್ಯಾಂಗಲ್ಸ್ ಬಟ್ಟೆಲ್ಲ ಇಟ್ಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಮನೇಲಿ ಇಬ್ಬರು ಹುಡುಗರು ಮಾತ್ರ ಎದ್ದಿಲ್ಲ. ಇದು ಕೀರ್ತಿ, ಅದು ಶೋನು. ಇನ್ನೆಲ್ಲರೂ ಎದ್ದವ್ರೆ. ಎಲ್ಲರೂ ಎದ್ದು ಆಚೆ ಆಟ ಆಡಕ್ಕೆ ಹೋಗಿದ್ದಾರೆ. ಮಿಥುನ್ ನೋಡಿ ಗೈಸ್, ಎಲ್ಲರೂ ಇಲ್ಲಿ ಬಂದಿದ್ದಾರೆ ನೋಡಿ. ನಮ್ಮ ಪಪ್ಪ ಅವ್ರು ಅಯ್ಯೋ ಇಲ್ಲಿ ಹಾಡು ಕೇಳಿಸುತ್ತೆ ಬಾ ಹೊರಗಡೆ. ಹೊರಗಡೆ ಹಾಡು ಕೇಳಿಸ್ತಿತ್ತು, ಅದಕ್ಕೆ ಹೊರಗಡೆ ಬಂದಿದ್ದೀವಿ. ಸೊ ಇದು ಈ ಥರ ಪ್ರಿಂಟ್ ಮಾಡಿಸಿದ್ದಾರೆ, ಫಸ್ಟ್ನೇ ವರ್ಷದ ಶ್ರೀ ಅಣ್ಣಮ್ಮ ದೇವಿಯ ಮಹೋತ್ಸವ ಅಂತ. ಸೊ ಅದು ಆ ಟೀ ಶರ್ಟು ಇಲ್ಲಿತ್ತು. ಸೊ ಓಪನ್ ಬ್ಯಾಗ್ ಈ ಥರ ಎಲ್ಲ ಪ್ರಿಂಟ್ ಹಾಕ್ಸಿ ತಂದಿದ್ದಾರೆ. ಸೊ ಎಲ್ಲರಿಗೂ ದೇವ್ರ ದೇವರಿಂದ ಯಾರ್ಯಾರು ಹೋಗ್ತಾರೋ ಇಲ್ಲ ದೇವ್ರ ತರಕ್ಕೆ ಯಾರ್ಯಾರು ಹೋಗ್ತಾರೋ ಅವ್ರಿಗೆಲ್ಲ ಒಂದೊಂದು ಕೊಡ್ತಾರೆ.
ನಾನು ಮಮ್ಮಿ ರೆಡಿಯಾಗಿ ಕುಮಾರಿ ಆಂಟಿ ಮನೆಗೆ ಹೋಗಿದ್ರಿ. ಸೊ ಅವರು ನಮ್ಮ ಲೇಔಟಲ್ಲೇ ಇರೋದು. ಅವ್ರ ಮನೆಯಲ್ಲಿ ಕಳಶ ಪೂಜಿಸಿದ್ರು. ಯಾಕಂದರೆ ದೇವ್ರನ್ನ ಕರ್ಕೊಬರ್ಬೇಕಾದ್ರೆ ಈ ಕಳಶನ ಎತ್ಕೊಂಡೋಗಿ ಆಮೇಲೆ ದೇವ್ರನ್ನ ಕರ್ಕೊಬರ್ಬೇಕಿತ್ತು. ಸೊ ಅದಕ್ಕೆ ಕಳಶನ ಎತ್ಕೊಂಡು ಈಗ ನಮ್ಮ ಮನೆ ಹತ್ರನೇ ಇರೋ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿದ್ವಿ. ಮಿಥುನು ಗಗನು ಈ ಥರ ಟೆಂಪೋಲಿ ಹತ್ತು ಆಲ್ರೆಡಿ ಕುತ್ಕೊಬಿಟ್ಟಿದ್ರು. ಅರೌಂಡ್ ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ಅಣ್ಣಮ್ಮ ದೇವಿ ಟೆಂಪಲ್ ರೀಚ್ ಆದ್ವಿ. ಅಲ್ಲಿ ಎಷ್ಟೊಂದು ವಿಗ್ರಹಗಳಿಗೆ ಇದೇ ಥರ ರೆಡಿ ಮಾಡಿ ಇಕ್ಕಿದ್ವು. ಯಾಕಂದರೆ ಬೇರೆಯವರು ಮೆರವಣಿಗೆ ಎತ್ಕೊಂಡು ಹೋಗ್ತಾಯಿದ್ರು. ಸೊ ಇದೇ ನಮ್ಮ ನಾವು ರೆಡಿ ಮಾಡಿಸಿರುವಂಥ ಅಣ್ಣಮ್ಮ ದೇವಿ ವಿಗ್ರಹ. ಸೊ ಈಗೆಲ್ಲ ಪೂಜೆ ಮಾಡ್ತಿದ್ದಾರೆ.
ದೇವ್ರನ್ನ ಟೆಂಪೋಲ್ಲಿ ಇಟ್ಟು ನಾವು ಮನೆಗೆ ಬಂದ್ಬಿಟ್ವಿ. ಯಾಕಂದರೆ ಮನೆಯಿಂದ ಒಂದು ಸ್ವಲ್ಪ ಐಟಮ್ಸ್ ರೆಡಿ ಮಾಡ್ಕೊಂಡು ಹೋಗ್ಬೇಕಿತ್ತು. ರೆಡಿ ಎಲ್ಲ ಮಾಡಿಕೊಂಡು ಈಗ ಮತ್ತೆ ಹೆಬ್ಬಾಗ್ಲ ಹತ್ರ ಬಂದಿದ್ದೀವಿ. ಯಾಕಂದರೆ ನಮ್ಮ ಊರಿಗೆ ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ದೇವರು ಇಲ್ಲಿಂದನೇ ಕರ್ಕೊಂಡು ಹೋಗ್ಬೇಕಿತ್ತು. ಸೊ ಅದಕ್ಕೆ ಇಲ್ಲಿ ಬಂದು ಎಲ್ಲರೂ ವೇಟ್ ಮಾಡ್ತಾ ಇದ್ದೀವಿ. Almost half an hour wait ಆದಮೇಲೆ ಟೆಂಪೋ ಕೂಡ ಬಂತು ಅಣ್ಣಮ್ಮ ದೇವಿ ಕರ್ಕೊಂಡು. ಈಗ ಒಂದು ಕುರಿ ಹೊಡಿಬೇಕು ಅಂದ್ಬಿಟ್ಟು ನೆಲದಲ್ಲಿ ಎಲೆ ಎಲ್ಲ ಹಾಕಿ ಅದ್ರ ಮೇಲೆ ಅನ್ನ ಮೊಸರೆಲ್ಲ ಹಾಕಿ ಎಡೆ ಹಾಕ್ತಿದ್ರು. ಸೊ ಅದನ್ನು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ಹಿಂದೆ ಕೂಡ ಪಟಾಕಿ ಎಲ್ಲ ಹೊಡಿತಿದ್ರು. ಆರತಿ ಮಾಡಿ ಕುಂಬಳಕಾಯಿನೆಲ್ಲ ಹೊಡೆದಿದ್ದಾದಮೇಲೆ ಈ ಥರ ಒಂದಷ್ಟು ಜನ ಕಳಶ ಎತ್ಕೊಂಡು ನಡ್ಕೊಂಡು ಹೋಗ್ತಾರೆ ಬರಿಗಾಲಲ್ಲಿ. ಈ ಬಿಸಿಲಲ್ಲಿ ಬರಿಗಾಲಲ್ಲಿ ನಡ್ಕೊಂಡು ಹೋಗೋದೇ ತುಂಬ ಕಷ್ಟ. ಅದರಲ್ಲೂ ನಾನು ಈ ಥರ ಒಂದು ಫಸ್ಟ್ ಟೈಮ್ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು. ಸೊ ಈಗ ಫಸ್ಟ್ ಟೆಂಪಲಿಗೆ ಬಂದಿದ್ದೀವಿ. ಈ ಥರ ಎಲ್ಲ ಟೆಂಪಲ್ಸ್ಗೂ ಹೋಗಿ ಪೂಜೆ ಮಾಡಿಕೊಂಡು ಆಮೇಲೆ ಹೊರಡಬೇಕಿತ್ತು. ಸೊ ಹೆಬ್ಬಾಗ್ಲಿಂದ ಸಿಗೋ ಫಸ್ಟ್ ಟೆಂಪಲ್ಲೇ ಇದು. ಇಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ಬಿಸಿಲಲ್ಲಿ ಕಾಲ್ನಡಿಗೆಯಲ್ಲಿ ಬರಬೇಕು ಅನ್ನೋದು ಒಂದು ತುಂಬಾ ಡಿಫಿಕಲ್ಟ್, ಯಾಕಂದರೆ ರೋಡೆಲ್ಲ ಕಾಯ್ದೋಗಿರುತ್ತೆ ಬಿಸಿಲಲ್ಲಿ. ಬಟ್ ಸ್ಟಿಲ್ ಇದೊಂದು ನಾನು ಮಾಡ್ತೀನಿ ಅಂತ ಮಾಡಿದ್ದು. ಸೊ ಅದು ಸೆಕೆಂಡ್ ಟೆಂಪಲ್. ಈಗ ಸಪ್ಲಮ್ಮನ ದೇವ್ರ ಹತ್ರ ಬಂದಿದ್ದೀವಿ, ದೇವಸ್ಥಾನ. ಇದು ಇರೋದು ನಮ್ಮ ಅತ್ತೆ ಮನೆ ಹತ್ರನೇ, ಮಾರ್ಗೊಂಡಲಲ್ಲಿ. ಅಲ್ಲೂ ಬಂದು ಪೂಜೆ ಮಾಡಿಸ್ತಾ ಇದ್ದೀವಿ. ಇದು ಬಂದು ಫೋರ್ತ್ ಟೆಂಪಲ್. ಹೆಸರೆಲ್ಲ ನನಗೆ ಕ್ಲೀನಾಗಿ ಗೊತ್ತಿಲ್ಲ, ಯಾಕಂದರೆ ಮರ್ತೋಗಿದೆ. ಬ ಸೊ ಕೌಂಟ್ ಮಾತ್ರ ಹೇಳ್ತಾ ಇದ್ದೀನಿ. ಇದು ಫೋರ್ತ್ ಟೆಂಪಲ್. ಇಲ್ಲೂ ಕೂಡ ಬಂದು ಕ್ಲೀನಾಗಿ ಪೂಜೆ ಮಾಡಿಸಿ ಆಮೇಲೆ ಹೋದ್ವಿ. ಸಪ್ಲಮ್ಮ ದೇವಸ್ಥಾನ ಇರೋದು ಒಳಗಡೆಗೆ, ಲೇಔಟ್ ಒಳಗಡೆ. ಸೊ ಅಲ್ಲೂ ಕೂಡ ಕಾಲ್ನಡಿಗೆಯಲ್ಲೇ ಹೋಗಿ ಪೂಜೆ ಮಾಡಿಸಿ ಆಮೇಲೆ ಈಗ ಇನ್ನೊಂದು ದೇವ್ರ, ಅದೇ ಫೋರ್ತ್ ದೇವ್ರ ಹತ್ರ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಬಂದು ಫೈನಲಿ ಈಗ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ದೀವಿ. ಸೊ ಅಲ್ಲೂ ಕೂಡ ಈಗ ಪೂಜೆ ಮಾಡಿಸ್ತಾ ಇದ್ದೀವಿ. ದೇವ್ರನ್ನೆಲ್ಲ ಕರ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಬರೋಕ್ಕೆ ಲೇಟ್ ಆಯಿತು ಅಂದ್ಬಿಟ್ಟು ಊಟನ ಅಂದರೆ ಪ್ರಸಾದನ ರೆಡಿ ಮಾಡಿಕೊಂಡು ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರನೇ ತಗೊಬಂದಿದ್ರು. ಭಕ್ತಾದಿಗಳು ಅಲ್ಲೇ ಬಂದು ಊಟ ಮಾಡ್ತಿದ್ದಾರೆ.
ದೇವ್ರ ಪ್ರಸಾದ ಆಗಿ ಏನು ಕೊಟ್ಟಿದ್ದಾರೆ ಮಮ್ಮಿ? ಟೊಮೆಟೊ ಬಾತ್ ಅಂದರೆ ರೈಸ್ ಬಾತ್ ಕೊಟ್ಟಿದ್ದಾರೆ. ಓ ನಂಗೆ ಸಾಕಾಗೋಯ್ತು ಬಿಸಿಲಲ್ಲಿ ನಡ್ಕೊಂಡು ಬರೋಕ್ಕೆ. ಅಮ್ಮ ಕಾಲೆಲ್ಲ ಬೆಂದೋದ್ಮ. ಬೆಳಗ್ಗೆಯಿಂದ ನಾಷ್ಟ ತಿಂದಿರಲಿಲ್ಲ. ಇಲ್ಲ ಇದೇ ದೇವಸ್ಥಾನದಲ್ಲಿ ಬಂದು ಇದೇ ದೇವಸ್ಥಾನದಲ್ಲೇ ತಿನ್ನಬೇಕು ಅಂತ ಪ್ರಸಾದ ಇತ್ತು, ಅದಕ್ಕೆ ಇಲ್ಲೇ ಬಂದು ತಿಂದಿದ್ದೀನಿ. ಬೆಳಿಗ್ಗೆ ಹಾಂ ಬೆಳಿಗ್ಗೆಯಿಂದ ಟೀ ಕುಡ್ದಿಲ್ಲ, ನೀರೇನೋ ಕುಡ್ದೆ, ಜ್ಯೂಸ್ ಕುಡ್ದೆ ಅಷ್ಟೇ.
ಲೇಔಟಲ್ಲಿ ಪ್ರಸಾದ ಮಾಡಿಸಿ ಎತ್ಕೊಂಡು ಕೊಡ್ತಾರೆ. ಏನ್ ಜ್ಯೂಸ್ ಕೊಡ್ತ?
ಹಬ್ಬ ಕೊಡ್ತು ಅಲ್ಲಿ ಬರ್ತಾ ಅಲ್ಲಿ ಅಂಗಡಿಗಳಿದ್ವು.
ತಿನ್ಸಿ ಬಾ ಹೋಗ್ಲಿ.
ಇವ್ರು ಗೆಲ್ಲೋದ್ರು ಒಂದೇನೆ.
ಮನೆಯಲ್ಲೂ ತಿನ್ಸ್ಬೇಕು. ಆ
ಹಾ ಎತ್ತೆ ಓ
ಅಲ್ಲ, ಈ ಕೈ ತೊಳೆದು ತಿನ್ಬೇಕಾಗ್ತದೆ ಅಂತ ಹಿಂದು ಮುಂದೆ ನೋಡ್ಕೊಂಡ್ ಕೂತವ್ರು ಇಬ್ರು. ಅವಳೊಂದ್ ಕಡೆ ಮುಖ ನೋಡ್ಕೊಂಡು ಇವಳೊಂದ್ ಕಡೆ ಮುಖ ನೋಡ್ಕೊಂಡು. ಆ
ಈಗ ಇನ್ನೊಂದು ಇನ್ನೆರಡು ದೇವ್ರು ಬಾಕಿ ಇದೆಯಂತೆ, ಹೋಗ್ಬಿಟ್ಟು ಇನ್ನು ರೇಣುಕಾಂಬ ದೇವಸ್ಥಾನ ಮತ್ತೆ ದೇವಸ್ಥಾನ, ಹಾಂ ದೊಡ್ಡಮ್ಮನ ದೇವಸ್ಥಾನ.
ಇನ್ನೆರಡು ಎಲ್ಲಮ್ಮ? ದೊಡ್ಡಮ್ಮನ ದೇವಸ್ಥಾನ.
ಇಲ್ಲ ಇಲ್ಲ, ಇಲ್ಲಿ ನಮ್ಮ ಲೇಔಟಲ್ಲಿ ಕೆಳಗಡೆ ಬಂದೈತೆ.
ಇಲ್ಲ ಇಲ್ಲಿ.
ಈಗ ದೊಡ್ಡಮ್ಮನ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ಇಲ್ಲೂ ಕೂಡ ಪೂಜೆ ಮಾಡಿಸೋ ಮುಂಚೆ ಕುರಿ ಹೊಡಿಬೇಕಿತ್ತು. ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಿದ್ದಾರೆ. ಅಂದರೆ ಎಲೆ ಹಾಕಿ ಅದ್ರ ಮೇಲೆ ಅನ್ನ, ಮೊಸರು, ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿ ಆಮೇಲೆ ಕುರಿನ ಹೊಡಿತಾರೆ. ಸೊ ಯೂಶ್ವಲಿ ಇದೊಂದು ಟ್ರೆಡಿಷನ್ ಅಲ್ಲ, ರಿಚುವಲ್ಸ್ ಅನ್ಬೋದು. ಸೊ ಕುರಿನ ಏನು ಹೊಡಿತಾರೋ ಅದ್ರ ಮೇಲೆ ಈ ಥರ ನೀರು ಹಾಕಿ ಅದು ಒರ ಒದ್ರದ್ದು ಆದಮೇಲೆ ಹೊಡಿಬೇಕು ಅನ್ನತ್ತೆ. ಸೊ ಅದು ಒದ್ರದ್ದೇ ದೇವಿಗೆ ಅರ್ಪಣೆ ಆಗಿರುತ್ತೆ ಅಂತ ಅಂದ್ಕೊಂಡು ಅದನ್ನ ಕಡಿತೀವಿ.
ದೊಡ್ಡಮ್ಮ ದೇವಿ ದೇವಸ್ಥಾನ ಹತ್ರ ಎಲ್ಲ ಮುಗಿಸ್ಕೊಂಡು ಈಗ ರೇಣುಕಮ್ಮ ದೇವಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗಬೇಕು. ಅಲ್ಲೂ ಎಲ್ಲ ಪೂಜೆ ಮುಗಿಸ್ಕೊಂಡು ಈಗ ನಮ್ಮ ಲೇಔಟ್ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಸೊ ಇಲ್ಲೂ ಕೂಡ ಮರಿ ಹೊಡಿಬೇಕು ಅಂದ್ಬಿಟ್ಟು ಎಲ್ಲ ತಯಾರಿ ಮಾಡ್ಕೊತಿದ್ದಾರೆ.
ಇದ್ಯಾಕೆ ಹಿಂಗ್ ಸ್ನಾನ ಮಾಡಿ?
ಥರ್ಡ್ ಕುರಿ ಹೊಡೆಯುವಾಗ ಪೂಜೆನೂ ಆಗಿತ್ತು, ನೀರು ಕೂಡ ಎಲ್ಲ ಹಾಕಿದ್ರು. ಆದರೆ ಅದು ಒದರಲೇ ಇಲ್ಲ. ಎಷ್ಟೊತ್ತು ಕಾಯ್ದರೂ ಒದರಲೇ ಇಲ್ಲ. ಸೊ ಎಲ್ಲರೂ ಈಗ ಮತ್ತೆ ಬೇಡ್ಕೊತಿದ್ದಾರೆ. ಲಾಸ್ಟ್ ಟೈಮ್ ಮತ್ತೆ ಒಂದು ಸತಿ ನೀರು ಹಾಕಿ ನೋಡೋಣ ಅಂತ ಹಾಕಿದ್ರು. ಸೊ ಫೈನಲಿ ಕುರಿ ಈಗ ಒದರುತ್ತು. ಮಧ್ಯಾಹ್ನದಿಂದ ಕುದಿ ಕುದಿ ಬಿಸಿಲು ಕಾಯ್ತಾ ಇತ್ತು. ಬಟ್ ಸ್ಟಿಲ್ ನಮ್ಮ ಲೇಔಟಿಗೆ ಬಂದಿದ್ದ ತಕ್ಷಣ ತಂಪಾಗಿ ಮಳೆ ಬಂತು. ನಮ್ಮ ಲೇಔಟಿಗೆ ಕಾಲಿಕ್ಕಿದ ತಕ್ಷಣ ಮಳೆ ಎಲ್ಲ ಬಂತು. ಸೊ ಆಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು ಕಾಲಿಗೆಲ್ಲ. ಹಾಗೆ ಕುಡಿಯೋ ಕೂಡ ಟಮಟೆ ಬೀಟ್ಸ್ಗೆಲ್ಲ ಡ್ಯಾನ್ಸ್ ಆಡ್ತಿದ್ಲು. ನಾನು ಫ್ರಮ್ ಸ್ಟಾರ್ಟಿಂಗ್ ಪಾಯಿಂಟ್ ಎಂಡ್ ಆಗೋವರೆಗೂ ನಾನು ಎತ್ತಿರೋ ಕಳಶವನ್ನು ಕೆಳಗಡೆ ಇಟ್ಟು ಇಲ್ಲ, ಬೇರೆಯವ್ರಿಗೆ ಕೊಟ್ಟು ಇಲ್ಲ. ಯಾಕಂದರೆ ಇದೊಂದು ಕೆಲಸ ನಾನು ಕಂಪ್ಲೀಟಾಗಿ ನಾನೇ ಮಾಡಬೇಕು ಅನಿಸ್ತಿತ್ತು. ಸೊ ಅದಕ್ಕೆ ಫೈನಲಿ ನಾವು ಅಣ್ಣಮ್ಮನ ಎಲ್ಲಿ ಕೂರಿಸ್ತೀವಿ ಟೆಂಟ್ ಅಲ್ಲಿಗೆ ಬಂದಿದ್ದೀವಿ. ಈ ಥರ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅಣ್ಣಮ್ಮ ದೇವಿನ ಕರ್ಕೊಬಂದು ಇಲ್ಲೇ ಕೂರಿಸೋದು.
ಆದರೆ ಸದ್ಯಕ್ಕೆ ಮಳೆ ಬಂದಿರುವುದರಿಂದ ಫುಲ್ಲು ಗಜಿಬಿಜಿ ಆಗ್ಬಿಟ್ಟಿದೆ. ಯಾಕಂದರೆ ಮಳೆ ಬರುತ್ತೆ ಅಂತ ಐಡಿಯಾ ಇರಲಿಲ್ಲ. ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲಿತ್ತು, ಆದರೂ ಈವ್ನಿಂಗ್ ಅಷ್ಟರಲ್ಲಿ ಮಳೆ ಬಂತು. ಹೇಳ್ತಾರೆ ಈ ಥರ ಯಾವಾಗನ ಫಂಕ್ಷನ್ ಮಾಡುವಾಗ ಇಲ್ಲ ದೇವ್ರನ್ನ ಊರಿಗೆ ಕರೆಸೋವಾಗ ಮಳೆ ಬಂದರೆ ತುಂಬ ಒಳ್ಳೆಯದಂತೆ. ಎಲ್ಲರೂ ಹ್ಯಾಪಿಯಾಗಿದ್ದರು, ಯಾಕಂದರೆ ಆನ್ the way ಏನು ಅಡೆತಡೆಗಳಿಲ್ದಲೇ ದೇವಿನ ನಾವು ಎಲ್ಲಿ ಡಿಸೈಡ್ ಮಾಡಿದ್ವೋ ಅಲ್ಲಿಗೆ ಕರ್ಕೊಬಂದು ಕೂರ್ಸೋಕ್ಕೆ. ಸೊ ಈಗ ದೇವ್ರನ್ನ ಟೆಂಪೋಯಿಂದ ಎಲ್ಲ ಇಳಿಸಿದ್ರು. ನನಗೆ the most awaited moments ಅಂದರೆ ದೇವ್ರು ಕುಣಿಯೋದನ್ನ ನೋಡೋದು, ಹಿಂಗೆ ಎತ್ಕೊಂಡಿದ್ದಾಗ ದೇವರು ಆಡೋದು, ಡ್ಯಾನ್ಸ್ ಆಡೋದು, ಅದಂತೂ ನಂಗೆ ನೋಡೋಕೆ ತುಂಬಾ ಇಷ್ಟ. ಸೊ ಫೈನಲಿ ಆ ಟೈಮ್ ಇವಾಗ ಬಂದಿದೆ. ದೇವ್ರನ್ನ ಎತ್ಕೊಬಂದು ಕೂರಿಸಿದ ತಕ್ಷಣ ಈ ಥರ ಒಬ್ಬರು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಥರ್ಡ್ ಟೈಮ್ ಅನಿಸುತ್ತೆ ನಾವು ದೇವ್ರನ್ನ ಇಲ್ಲಿಗೆ ಕರ್ಕೊಬರೋ ಅಷ್ಟರಲ್ಲಿ ಈ ಥರ ಆಗಿರೋದು. ಫಸ್ಟು ನಮ್ಮ ಅತ್ತೆಮ್ಮನ ಹತ್ರ ಆಯಿತು, ಸೆಕೆಂಡು ದೊಡ್ಡಮ್ಮನ ದೇವಸ್ಥಾನ ಹತ್ರ ಆಯಿತು, ಥರ್ಡ್ ಬಂದು ಇಲ್ಲಿ ಟೆಂಟ್ ಹತ್ರ ಆಗಿದೆ.
ಗೈಸ್, ಅಲ್ಲಿ ಇನ್ನೂ ಎಲ್ಲ ಪೂಜೆ ಮಾಡ್ತಾರೆ. ನಾವು ಸದ್ಯಕ್ಕೆ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಎಂತಕ್ಕೆ ಅಂದರೆ ನನಗೆ ಸಾಕಾಗೋಗಿದೆ. ಬೆಳಗ್ಗೆಯಿಂದ ನಾಷ್ಟ ಮಾಡಿರಲಿಲ್ಲ, ಆಮೇಲೆ ತಿಂದ್ವಿ, ಬಟ್ ಸ್ಟಿಲ್ ಅದಾದಮೇಲೂ ಕೂಡ ಆರತಿಯನ್ನು ಎಷ್ಟು ನಾವು ಆಲ್ಮೋಸ್ಟ್ ಒಂದು five to six kilometre mummy five to six kilometre ಆಗೈತಲ್ಲಮ್ಮ? ಹಾಂ ಹಾಂ ನಾನು ಒಬ್ಬಳೇ ನಡೆದಿದ್ದೀನಿ, ಇವ್ರು ಯಾರೂ ನಡೆದೇ ಇಲ್ಲ. ಅರ್ಧ ದಾರಿಗೆ ಬರ್ತಾರೆ, ಇನ್ನು ಅರ್ಧ ದಾರಿಗೆ ಶಾರ್ಟ್ ಕಟ್ ಎತ್ಕೊಂಡು ಹೋಗ್ತಾರೆ. ನನಗಂತೂ ಸಾಕಾಯಿತು. ಬಾ, ಕಾಲು ಮಸಾಜ್ ಮಾಡಿ ಅಂತ ಆಮೇಲೆ. ಅಮ್ಮ ಕಾಲು ಮಸಾಜ್ ಮಾಡಮ್ಮ. ಹಾಗೆಲ್ಲ ಏನೇ ಇಲ್ಲ, ಕಾಲು ಮಸಾಜ್ ಮಾಡಮ್ಮ ನೀನು.
ನಿನ್ನಂಗೆ ನಾನು ಬಂದಿದ್ದೀನಲ್ಲಮ್ಮ, ಏನ್ ಮಾಡೋಣ?
ಓ
ನಾನು ನಿನಗೆ ಮಾಡ್ತೀನಿ, ನೀನ್ ನನಗೆ ಮಾಡು.
ನಾನು ನಿನ್ನ ದೂರ, ನಿನ್ ನನ್ನಷ್ಟು ದೂರ ನೀನು ಬಂದೇ ಇಲ್ಲ.
ಅಷ್ಟೇ.
ಅಯ್ಯೋ, ನಾವು ಲೇಔಟಿಗೆ ಕರೆಕ್ಟಾಗಿ ಬರೋಕ್ಕೂ ಟೈಮ್ ಸರಿ ಹೋಗಿತ್ತು, ಹಾಗೆ ಮಳೆ ಬರೋಕ್ಕೂ. ನಾವು ಲೇಔಟಿಗೆ ಬಂದಾದ್ಮೇಲೆ ಮಳೆ ಬಂತು. ಕುದ್ ಏನೋ ಕುರಿ ಹೊಡೆದಿದ್ದಾರೆ ನೋಡಿ, ಎಲ್ಲರೂ ಗಾಬರಿ ಆಗ್ಬಿಟ್ರು. ಎಷ್ಟು ಸತಿ ಹಾಂ ಎಷ್ಟು ಸತಿ ಪೂಜೆ ಮಾಡಿದ್ದು, ಎಷ್ಟು ಸತಿ ನೀರು ಹಾಕಿದ್ದು, ಆದ್ರೂ ಒದ್ರು ಬಿಡ್ತು.
ಅದು ಮಳೆ ಬರೋದಕ್ಕೋಸ್ಕರ ಕಾಯ್ತಾ ಇತ್ತು.
ಎಲ್ಲರೂ ಖುಷಿ ಅಂತ ಚಪ್ಪಾಳೆ,
ಅಲ್ಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಎಲ್ಲರೂ ಖುಷಿ ಅಂತ ಚಪ್ಪಾಳೆ ಚಪ್ಪಾಳೆ. ಯಪ್ಪ, ಟೋಟಲ್ ಆಗಿ ನಾವು ಎಷ್ಟು ದೇವ್ರಿಗೆ ಹೋದ್ರಮ್ಮ? ಎಷ್ಟು ದೇವ್ರಿಗೆ ಹೋದ್ರಿ? ಎಷ್ಟು ದೇವ್ರಿಗೆ ಹೋದ್ವಿ?
ನೀನ್ ಲೆಕ್ಕ
ಓ, ನನಗೆ ಅಲ್ಲಿ ಬಿಸಿಲು ಕಾಲೇ ಸುಟ್ಟೋಯ್ತದೆ ಹಾಕಿದ್ರೆ ಆಡತ್ತೆಗೆ.
ನಾಳೆ ಈವ್ನಿಂಗು ಪ್ರೋಗ್ರಾಮ್ ಇತ್ತು ಅಂದ್ಬಿಟ್ಟು ಈಗ ಸ್ಟೇಜ್ ಪ್ರಾಕ್ಟೀಸ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ನಾನು ಜಯಣ್ಣ ಹಾಗೆ ಕೂತ್ಕೊಂಡು ನೋಡ್ತಾ ಇದ್ವಿ. ಸೊ ವಿಡಿಯೋ ತುಂಬ ಲಾಂಗ್ ಆಗಿರೋದ್ರಿಂದ ಪಾರ್ಟ್ ಟೂ ಕೂಡ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಅಣ್ಣಮ್ಮನ ಟೆಂಟ್ವರೆಗೂ ಕರ್ಕೊಬರೋ ಗಂಟ ಏನೇನಾಯಿತು ಅಂತ ತೋರಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನೈಟ್ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. So stay tuned for the next vlog, day one part two vlog. So thank you for watching and love you all. Bye, take care.